ಇವತ್ತು ರಾಜ್ಯದಲ್ಲಿ ನೂತನ ಅಧ್ಯಕ್ಷರಾಗಿ ವಿಜೇಂದ್ರ ಅವರು ಅಧಿಕಾರ ವಹಿಸಿಕೊಂಡ ನಂತರ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾತ್ಮಕ ಮೂವತ್ತೊಂಬತ್ತು ಜಿಲ್ಲೆಗಳಿಗೆ ನೂತನ ಅಧ್ಯಕ್ಷರನ್ನು ಘೋಷಣೆ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಪದ್ಧತಿ ಪ್ರಕಾರ ನೂತನ ಅಧ್ಯಕ್ಷರ ಘೋಷಣೆ ಆದ ತಕ್ಷಣವೇ ರಾಜ್ಯ ಕಾರ್ಯಕಾರಿಣಿ ಆಗುತ್ತೆ ರಾಜ್ಯ ಕಾರ್ಯಕಾರಿಣಿ ಮೊನ್ನೆ ದಿವಸ ಬೆಂಗಳೂರಿನಲ್ಲಿ ಮುಗಿದ ಮೇಲೆ ಒಂದು ವಾರದ ಒಳಗಡೆ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಕಾರ್ಯಕಾರಿಣಿಗಳನ್ನು ಮಾಡ್ಬೇಕನ್ನಂಥ ನಮ್ಮ ಪಕ್ಷದ ನಿಯಮಾನುಸಾರವಾಗಿ ನಮ್ಮ ನೂತನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ತಿಪ್ಪಣ್ಣ ಅವರ ನೇತೃತ್ವದಲ್ಲಿ ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆಯ ನೂತನ ಕಾರ್ಯಕಾರಿಣಿಯನ್ನು ಮಾಡ್ತಾ ಇದ್ದಾರೆ ಆ ಕಾರ್ಯಕಾರಿಣಿಯನ್ನು ಇವತ್ತು ವಿಶೇಷವಾಗಿ ಆಗಮಿಸಲಿಕ್ಕೆ ನಮ್ಮ ರಾಜ್ಯದ ಕಾರ್ಯದರ್ಶಿಗಳು ಮತ್ತು ಹಿಂದ ಉಪಾಧ್ಯಕ್ಷರು ಮತ್ತು ಬೆಳಗಾವಿ ಹಿಂದಿನ ಶಾಸಕರಾಗಿರ್ತಕ್ಕಂಥ ಅನಿಲ್ ಬೆನ್ಕೆ ಅವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಲಿಕ್ಕೆ ರಾಜ್ಯದ ಕಡೆಯಿಂದ ವಿಶೇಷವಾಗಿ ಅವರು ಆಗಮಿಸಿದ್ದಾರೆ ಬರ್ತಕ್ಕಂಥ ದಿನಗಳಲ್ಲಿ ಲೋಕಸಭಾ ಚುನಾವಣೆಗೆ ಏನು ತಯಾರಿಗಳ ಸಿದ್ಧತೆಗಳೇನು ಮಾಡ್ಕೋಬೇಕು ಇವತ್ತು ಮೋದಿಯವರ ಕನಸೇನಿದೆ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲರ ಇಚ್ಛೆಯ ಪ್ರಕಾರ ಅಬ್ಕಿ ಬಾರ್ ಬಾರ್ ಸೋ ಪಾರ್ ಅನ್ನುವಂಥದ್ದು ಮತ್ತು ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂಥ ನಿಟ್ಟಿನಲ್ಲಿ ಎಲ್ಲ ಕಾರ್ಯಯೋಜನೆಗಳನ್ನು ಈಗಾಗಲೇ ನಾವು ಪ್ರಾರಂಭಿಸಿದ್ದೇವೆ ಹುಬ್ಬಳ್ಳಿ ಧಾರವಾಡ ಧಾರವಾಡ ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಪಟ್ಟಾಗೆ ಹಾಗೆ ಧಾರವಾಡ ಲೋಕಸಭಾ ಸಂಬಂಧಪಟ್ಟಾಗಿ ಇವತ್ತಿನ ದಿವಸ ಮಾನ್ಯ ತಿಪ್ಪಣ್ಣ ಅಜ್ಗಿ ಮಜ್ಗಿಯವ್ರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಕಾರ್ಯಕಾರಿಣಿಯಲ್ಲಿ ಲೋಕಸಭೆಯ ಮುಂದಿನ ಯೋಜನೆಗಳನ್ನು ಯಾವ ರೀತಿಯಾಗಿ ನಡೆಸಬೇಕು ಯಾವ ರೀತಿಯಾಗಿ ನಮ್ಮ ಕಾರ್ಯಕರ್ತನ ಸಜ್ಜುಗೊಳಿಸಬೇಕನ್ನೋ ನಿಟ್ಟಿನಲ್ಲಿ ಅದ್ರ ಜೊತೆಗೆ ಒಂದು ಎರಡು ನಿರ್ಣಯಗಳನ್ನು ಕೂಡ ಅವರು ಮಂಡನೆ ಮಾಡಿಸ್ತಾ ಇದ್ದಾರೆ ಅವನ್ನೆಲ್ಲವನ್ನು ತೆಗೆದುಕೊಂಡು ಇವತ್ತಿನ ಕಾರ್ಯಕಾರಿಣಿ ವಿಶೇಷ ಕಾರ್ಯಕಾರಿಣಿ ನಾವು ಕರೆದಿದ್ದೇವೆ ಜಗದೀಶ್ ಶೆಟ್ಟರ್ ಬಿಜೆಪಿ ಕಾರ್ಯಕರ್ತರು ನೋಡಿ ಒಂದು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿರ್ಣಯ ಒಂದು ಸಲ ಅಂದ್ರೆ ಅದಕ್ಕೆಲ್ಲರೂ ಕೂಡ ನಾವು ಒಗ್ಗೂಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗುವಂಥ ಸಂಸ್ಕೃತಿಯನ್ನ ನಮಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮಗೆಲ್ಲರಿಗೂ ಕೂಡ ಕಲಿಸಿದ್ದಾರೆ ಹೀಗಾಗಿ ಯಾರೋ ಈಗ ಇವತ್ತು ಸೇರ್ಪಡೆ ಆಗಿದ್ದಾರೆ ಆ ಸೇರ್ಪಡೆ ಆದ ತಕ್ಷಣ ನಾವೆಲ್ಲರೂ ಕೂಡ ಹೃತ್ಪೂರ್ಕವಾಗಿ ಸ್ವಾಗತ ಮಾಡಿದ್ದೇವೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಏನಾದರೂ ಸರ್ತಾಗಿ ಅವನ್ನೆಲ್ಲವನ್ನು ಕೂಡ ಸರಿ ಮಾಡಿಕೊಂಡು ದುಗಿಸ್ಕೊಂಡು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿಕೊಂಡು ನಮ್ಮದು ಒಂದೇ ಲಕ್ಷ ನರೇಂದ್ರ ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳ ಮಾಡಬೇಕನ್ನೋಂಥ ಲಕ್ಷ್ಯ ಇಟ್ಕೊಂಡು ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಕೆಲಸ ಕಾರ್ಯ ಮಾಡಿ ಕಾರ್ಯಕರ್ತರು ವಾರ್ನಿಂಗ್ ನೋಡಿ ಆ ರೀತಿಯಾದಂಥ ಎಲ್ಲ ಸುಳ್ಳು ಸುದ್ದಿಗಳು ಅವ್ನು ಯಾವುವು ಇಲ್ಲ ಶೆಟ್ರು ನಮ್ಮ ಜೊತೆ ಬಿಟ್ಟಾಗ್ಯ ನಾವು ಶೆಟ್ಟರಿಗೆ ಬೆಟ್ಟಾಗೇವೆ ಜಗದೀಶ್ ಶೆಟ್ರು ನಾವು ಇಬ್ಬರು ಕೂಡ ಮೊನ್ನೆ ವಿಜೇಂದ್ರ ರ್ಯಾಲಿ ಮಾಡಿ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಾಗ ಮಾಡ್ಕೊಂಡೇವಿ ಉಳಿದಂತೆ ಎಲ್ಲರೂ ಕೂಡ ನಾವು ಎಲ್ಲರೂ ಇದ್ದೇವೆ ಯಾರು ಮನೆಗೆ ಹೋಗಕ್ಕೆ ಮಗಿಗೆ ಹೋಗಕ್ಕೆ ನಮ್ಮ ಮನೆಗೆ ಷಟರು ಬರ್ಬೋದು ಷಟ್ರ್ ಮನೆಗೆ ನಾನು ಹೋಗ್ತೀವಿ ಇದಕ್ಕೆ ಈ ರೀತಿಯಾದಂಥ ಸುಳ್ಳು ಸುದ್ದಿಗಳನ್ನು ಯಾರೂ ಕೂಡ ಹಬ್ಬಿಸ್ಬಾರ್ದು ಅಂತ ವಿನಂತಿ ಮಾಡ್ತೀವಿ ಎಲ್ಲ ಕಾರ್ಯಕರ್ತರು ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ ಕ್ಷೇತ್ರದ ನೋಡಿ ಈಗಾಗಲೇ ಲೋಕಸಭಾ ಅಭ್ಯರ್ಥಿಯನ್ನು ಫೈನಲೈಸ್ ಮಾಡೋವಂಥದ್ದು ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ದೆಹಲಿ ವರಿಷ್ಠರು ಹೈಕಮಾಂಡ್ ನಮ್ಮದು ನಿರ್ಣಯವನ್ನು ತೆಗೆದುಕೊಳ್ತೈತಿ ಇಲ್ಲಿ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ ಪ್ರಾದ ಜೋಶಿಯವರು ಕಳೆದ ನಾಲ್ಕು ಅವಧಿಗಳಲ್ಲಿ ಭಾಳ ಒಳ್ಳೆಯ ರೀತಿಯ ಕೆಲಸ ಕಾರ್ಯಗಳನ್ನು ಅವರು ಇಲ್ಲೆಲ್ಲೂ ಮಾಡ್ಕೊಂಡು ಬಂದಿದ್ದಾರೆ ಅದ್ರ ಜೊತೆಗೆ ಕರ್ನಾಟಕ ಮತ್ತು ದೆಹಲಿಗೆ ನಡುವೆ ಒಬ್ಬ ಸಂಪರ್ಕ ಕೊಂಡಿಯಾಗಿ ಒಳ್ಳೆ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಧಾರವಾಡ ಜಿಲ್ಲೆಗೆ ಕೂಡ ಭಾಳಷ್ಟು ಅಭಿವೃದ್ಧಿಗೆ ಏನು ಬೇಕಾಗಿತ್ತು ಕೇಂದ್ರದಿಂದ ಅನುದಾನವನ್ನು ತರಲಿಕ್ಕೆ ಹಿಡ್ಕೊಂಡು ಎಲ್ಲವರು ಕೂಡ ಮಾಡಿದ್ದಾರೆ ಎಲ್ಲರದ್ದು ಅಪೇಕ್ಷೆ ಇತ್ತು ಇವತ್ತು ಅವ್ರು ಒಳ್ಳೆ ಕೆಲಸ ಮಾಡ್ಯಾರನ್ನುವಂಥದನ್ನು ಪಕ್ಷ ಇಷ್ಟೆಲ್ಲ ಆದಮೇಲೆ ಕೂಡ ಏನು ತೀರ್ಮಾನ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬಂದ್ರೆ ನೋಡಿ ಇವತ್ತು ರಾಜ್ಯಕ್ಕೆ ಅನ್ಯಾಯ ಆಗಂಗಿಲ್ಲ ಇವತ್ತು ನಾನು ಒಬ್ಬ ಈ ಕ್ಷೇತ್ರದ ಶಾಸಕನಾಗಿ ಇವತ್ತು ಇಲ್ಲಿನೂ ಕೂಡ ಸಮಾವೇಶ ಮಾಡ್ತಾ ಇದ್ದಾರೆ ರಾಜ್ ಇವರಿಗೆ ಕರ್ನಾಟಕಕ್ಕೆ ಅನ್ಯಾಯ ಆಗಿಲ್ಲ ಇಲ್ಲಿರ್ತಕ್ಕಂಥ ಎರಡು ನೂರ ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರಿಗೆ ಏನು ಎರಡು ನೂರ ಇಪ್ಪತ್ತ್ನಾಲ್ಕು ಜನ ನಾವು ಒಟ್ಟು ಇದ್ದೇವೆ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಜೆ ಡಿ ಎಸ್ನ ಎಲ್ಲ ಶಾಸಕರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಪಾರ್ಟಿ ಆದ ಕಾಂಗ್ರೆಸ್ ಪಾರ್ಟಿ ಯಾಕಂದರೆ ಇವತ್ತಿನ ಮಟ್ಟ ಯಾವುದೇ ರೀತಿಯಾದಂಥ ಅನುದಾನ ಕೊಟ್ಟಿಲ್ಲ ನೀವು ಕಳೆದ ಎಂಟು ತಿಂಗಳಾಯ್ತು ಸರ್ಕಾರ ಬಂದಮೇಲೆ ಇವತ್ತು ಅನುದಾನಗಳನ್ನು ಕೂಡ ಕೊಡಲಿಕ್ಕೆ ಆಗಲಾರ್ದಂಥ ಪರಿಸ್ಥಿತಿ ತಲುಪಿರೋದ ಹೀನಾಯ ಪರಿಸ್ಥಿತಿಯನ್ನು ಇವತ್ತು ತಲುಪಿದ್ವಿ ಇವತ್ತು ಆರ್ಥಿಕ ಮುಗ್ಗಟ್ಟನ್ನು ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬಂದು ಇವತ್ತು ಏನಾಗ್ತಾಯಿದೆ ಇವತ್ತು ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೀವು ಮಾತಾಡೋಕ್ಕೀರಿ ಎಲ್ಲ ಹಣವನ್ನು ಒಯ್ದು ನೀವು ಗ್ಯಾರಂಟಿಗೆ ಇಡುವ ಮುಖಾಂತರ ಅಭಿವೃದ್ಧಿಗೆ ಭಾಳಷ್ಟು ಸಮಸ್ಯೆ ಆಗ್ತಾ ಇದ್ದಾವೆ ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳಿಗನ್ನ ಪರಮ ಮಿತ್ರರಾಗಿರ್ತಕ್ಕಂಥ ಬಾಲಕೃಷ್ಣ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂದರೆ ಅದು ಮುಖ್ಯಮಂತ್ರಿಗಳೇ ಕೊಡಬೇಕಾಗಿರ್ತಕ್ಕಂಥ ಹೇಳಿಕೆ ಅದನ್ನು ತಾವು ಹೇಳಲಾರ್ದು ಇನ್ನೊಬ್ಬರ ಬಾಯಿಯಲ್ಲಿ ಹೇಳಿಸೋಂಥ ಪ್ರಯತ್ನ ಮಾಡಿ ಅವ್ರು ಹೇಳಿದ್ದಾರೆ ಅವರು ಗ್ಯಾರಂಟಿಗಳು ಸರ್ಕಾರ ನಮ್ಮ ಲೋಕಸಭೆ ಸೀಟ್ ಗೆಲ್ಲಲಿಲ್ಲ ಅಂದರೆ ಗ್ಯಾರಂಟಿ ಬಂದಾಕೋ ಅನ್ನೋದನ್ನು ನನಗಿರ್ತಕ್ಕಂಥ ಇನ್ಫಾರ್ಮೇಷನು ಇದು ಭಾಳ ಬೇಗನೆ ಬಂದಾಗಬೇಕಾಗಿತ್ತು ಆದರೆ ಲೋಕಸಭೆ ಐತಿ ಅಲ್ಲಿ ಮಟ್ಟ ನಡೆಸೋಣ ಆಮೇಲೆ ಮುಂದೆ ನೋಡೋಣ ಅನ್ನೋಂಥದ್ದೈತಿ ಯಾಕಂದರೆ ಇದು ಆರ್ಥಿಕ ದಿವಾಳಿತನವನ್ನು ತೆಗಿತಕ್ಕಂಥ ಸಂದರ್ಭ ಇವತ್ತು ಒದಿಗೆ ಬಂದಿದೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಭಾಳಷ್ಟು ಸಮಸ್ಯೆಗಳ ಮುಖ್ಯಮಂತ್ರಿಗಳ ಹಣಕಾಸು ಸಚಿವರಿಗೆ ಆಗ್ತಾಯಿದ್ದಾವೆ ಆದರೆ ಇವತ್ತು ಹೇಳ್ಯಾರನೂ ಒಂದೇ ಒಂದು ಕಾರಣಕ್ಕೆ ಸುಮ್ಮನೆ ಇರಬೇಕು ಐತಿ ಆದರೆ ಅವರ ಆಪ್ತ ವಲಯದಲ್ಲಿ ಕೇಳಿದಾಗ ಅನೇಕರು ಹೇಳ್ತಕ್ಕಂಥದ್ದು ಇದು ಸರಿ ಇಲ್ಲ ಇದನ್ನು ಮುಗಿಸ್ಬೇಕು ಅಭಿವೃದ್ಧಿ ಎಲ್ಲ ಶಾಸಕರದ್ದು ಒಂದೇ ಐತಿ ಯಾವುದೇ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾಯಿಲ್ಲ ಭಾರತೀಯ ಜನತಾ ಪಾರ್ಟಿ ಇದ್ದಂಥ ಸಂದರ್ಭದಲ್ಲಿ ಭಾಳ ಅದ್ಭುತವಾಗಿ ಅಭಿವೃದ್ಧಿ ಆಗ್ತಾ ಇತ್ತು ಇವತ್ತು ಅಭಿವೃದ್ಧಿ ಕೆಲಸಗಳೆಲ್ಲ ಸ್ಥಗಿತಗೊಂಡವನ ಅಂತದನ್ನು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು ಮಾತಾಡ್ತಾ ಇದ್ದಾರೆ ಇದು ಮುಖ್ಯಮಂತ್ರಿಗಳ ಗಮನ ಕೂಡ ಬಂದಿರತಕ್ಕಂಥ ಸಂಗತಿ ಲೋಕಸಭಾ ಚುನಾವಣೆ ಕಾದ್ ನೋಡ್ರಿ ಏನೇನಾಗುತ್ತೆ ಭಾಳ ದೊಡ್ಡದಾಗಿರ್ತಕ್ಕಂಥ ಬದಲಾವಣೆಗಳನ್ನು ನಿರೀಕ್ಷೆಯಲ್ಲಿದೆ ಲೋಕಸಭೆ ಆದ ತಕ್ಷಣ ರಾಜ್ಯದಲ್ಲಿ ಕೂಡ ಭಾಳಷ್ಟು ಪರಿಣಾಮಕಾರಿಯಾಗಿರ್ತಕ್ಕಂಥ ಬದಲಾವಣೆಗಳು ಬರ್ತವೆ ನೋಡ್ರಿ ಇವತ್ತು ರಾಜ್ಯದ ಜನತೆ ನಮಗೆ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ಬೇಕಂತ ನಮಗೆ ಕೊಟ್ಟಿದ್ದಾರೆ ಅವ್ರಿಗೆ ನೂರ ಮೂವತ್ತೈದು ಸೀಟ್ಗಳನ್ನು ಕೊಟ್ಟು ಒಳ್ಳೆಯ ಸರ್ಕಾರನ ಮಾಡ್ರಿ ಅಂತ ಅವ್ರಿಗೆ ಹೇಳಿದ್ದಾರೆ ನಾವು ವಿರೋಧ ಪಕ್ಷವಾಗಿ ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ ಸರ್ಕಾರದ ಅಂಕು ಡೊಂಕುಗಳನ್ನು ತಿದ್ದತಕ್ಕಂಥ ಕೆಲಸವನ್ನು ನಾವು ಭಾರತೀಯ ಜನತಾ ಪಾರ್ಟಿ ನಾವು ಇದ್ದೀವಿ ಅವರಲ್ಲೇ ಸಮಸ್ಯೆ ಬಂದ್ರೆ ಅದಕ್ಕೆ ನಾವ್ಯಾರು ಕೂಡ ಕಾರಣರಲ್ಲೂ ನೋಡಿ ನಾವು ಈಗಾಗಲೇ ಎಲ್ಲೆಲ್ಲಿ ಏನೇನು ಹೇಳ್ಬೇಕು ಅದನ್ನ ಹೇಳ್ತಾ ಇದ್ದೇವೆ ಇವತ್ತು ನಮ್ಮ ನಿರ್ಣಯನೂ ಇಲ್ಲಿ ಇವತ್ತು ನಮ್ಮ ರಾಜ್ಯ ಜಿಲ್ಲಾ ಮಾನ್ಯ ಅಧ್ಯಕ್ಷ ನಿರ್ಣಯವನ್ನು ಕೂಡ ನಾವು ಮಂಡನೆ ಮಾಡ್ತೇವೆ ಏನನ್ನೋದು ಹೇಳ್ತೇವೆ ನಾವು ಎಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಅಲ್ಲಿ ಮಾಡ್ತೀವಿ ಯಾವಾಗ ಮಾಡಬೇಕು ತಕ್ಕ ಸರಿಯಾದ ಸಂದರ್ಭದಲ್ಲಿ ಅವ್ನಿಗೆ ಗ್ಯಾನ್ ಪ್ರೊಟೆಸ್ಟ್ ಮಾಡಬೇಕು ಅದನ್ನ ಮಾಡುವಂತ ವ್ಯವಸ್ಥೆ ಮಾಡ್ತಾರೆ ಕಾದು ನೋಡಿ ಅವ್ರು ಹೇಳ್ತಾರ ನಾ ಹೇಳಕಲ್ಲಿ ಕಾದು ನೋಡ್ರಿ ಅಂತ